ಅನ್ಯಾಯದಿಂದ ವಶಪಡಿಸಿಕೊಂಡಿರುವ ನನ್ನ ತಂಗಿಯ ಜಮೀನನ್ನು ಬಿಡಿಸಿಕೊಡಿ, ಪ್ರಭಾಕರ್ ಶೆಟ್ಟಿ. ಕಡೂರು ಪಟ್ಟಣದಲ್ಲಿ ವಾಸವಾಗಿರುವ ನನ್ನ ತಂಗಿ ಸುಖಲತರವರ ಹಕ್ಕಿನಲ್ಲಿರುವ ಜಮೀನನ್ನು ಅವರ ಮನೆಯಲ್ಲಿ ಹಿಂದೆ ಕೆಲಸ ನಿರ್ವಹಿಸುತ್ತಿದ್ದ ಹಾಲಪ್ಪನವರು ನೋಡಿಕೊಳ್ಳುತ್ತಿದ್ದು, ಕೆಲ ದಿನಗಳ ಹಿಂದೆ ನಾವು ನಮ್ಮ ಜಮೀನನ್ನು ನೋಡಿಕೊಳ್ಳಲು ಬಂದಾಗ ತೆಂಗಿನ ಗಿಡ ಹಾಗೂ ಬದುವನ್ನು ತೆಗೆಯುತ್ತಿದ್ದುದನ್ನು ಆಕ್ಷೇಪಿಸಿದ್ದಕ್ಕೆ ಈ ಜಮೀನು ನಮ್ಮದೇ, ನೀವು ಯಾರು ಕೇಳಲಿಕ್ಕೆ ಎಂದು ನಮಗೆ ಬೆದರಿಕೆಯೊಡ್ಡಿದ್ದು, ನನ್ನ ತಂಗಿಗೆ ರಕ್ಷಣೆ ನೀಡಿ ನಮ್ಮ ಜಮೀನನ್ನು ನಮಗೆ ಹಿಂದಿರುಗಿಸಿಕೊಡಿ ಎಂದು ಮಾಧ್ಯಮದ ಮೂಲಕ ಸರ್ಕಾರ ಹಾಗೂ ಜಿಲ್ಲಾಡಳಿತಕ್ಕೆ ಪ್ರಭಾಕರ್ ಶೆಟ್ಟಿ ಮನವಿ ಮಾಡಿದರು.
ಗೋಷ್ಠಿಯಲ್ಲಿ ಏನು ಕರಿತಾ ಇದ್ದೀನಿ ಅಂತ ಹೇಳಿದ್ರೆ, ನನ್ನ ತಂಗಿ ಅವರು ಅವಿದ್ಯಾವಂತ, ಹೆಚ್ಚಿನ ವಿದ್ಯಾಭ್ಯಾಸ ಇದು ಇಲ್ಲ. ಇಲ್ಲಿ ಕಡೂರಿನಲ್ಲಿ ವಾಸ್ತವ್ಯವನ್ನು ತುಂಬ ವರ್ಷದಿಂದ ಮಾಡ್ಕೊಂಡು ಬಂದಿದ್ದಾರೆ. ನಮ್ಮ ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನಲ್ಲಿ ಒಂದು ದೈವದ ಮನೆಯ ಕೆಲಸಗಳನ್ನು ಪೂರೈಸಲಿಕ್ಕೆ ಇವರೆಲ್ಲ ಅಲ್ಲಿಗೆ ಬಂದಿದ್ದರು. ಹಾಗೆ ನಮ್ಮ ಸಂಬಂಧಿಯೊಬ್ಬರು ತೀರ್ಕೊಂಡಿದ್ರು. ಅವರ ವೈಕುಂಠ ಸಮಾರಾಧನೆ ಒಂದು ಕಾರ್ಯಕ್ರಮ ಮುಗಿಸ್ಕೊಂಡು ಬರಲಿಕ್ಕಿದ್ರೆ ಅಲ್ಲಿ ಕೆಲವು ದಿವಸಗಳ ಕಾಲ ಅಲ್ಲಿ ಉಳಿದುಕೊಳ್ಬೇಕಾಗಿತ್ತು. ಆ ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡು ಇವರು ಇಲ್ಲಿಗೆ ಬಂದಿದ್ದಾರೆ. ಬರುವಾಗ 26ನೇ ತಾರೀಕು ಸುಮಾರು ನೂರಾರು ಜನ ಇವರ ತೋಟದಲ್ಲಿ ಹಾಲಪ್ಪ ಮತ್ತು ತಮ್ಮಯ್ಯ ಹಾಗೂ ರಾಜು ತಮ್ಮಯ್ಯ, ಹಾಲಪ್ಪ ಮರುಳಯ್ಯ ಇವರ ನೇತೃತ್ವದಲ್ಲಿ 5 JCB, 1 tractor, ನೂರಾರು ಜನರು ಅಲ್ಲಿ ದಾಂಧಲೆಗಳನ್ನು ಮಾಡ್ತಾಯಿದ್ರು. ಇವರಿಗೆ ರಕ್ಷಣೆ ಕೊಡಲಿಕ್ಕೆ ಯಾರು ಇಲ್ಲಿ ಇರಲಿಲ್ಲ ಮತ್ತು ಆ ಸಂದರ್ಭದಲ್ಲಿ ಇವರಿಗೆ ಏನು ಮಾಡಬೇಕಂತ ಗೊತ್ತಾಗಲಿಲ್ಲ. ಮತ್ತು ಅವ್ರು ಯಾರೋ ಒಂದಿಷ್ಟು ಜನ ಅವರಿಗೆ ಇವರನ್ನ ತಡೆದು ನಿಮಗೆ ಜೀವಕ್ಕೆ ಅಪಾಯ ಇದೆ, ನೀವು ಸುಮ್ಮನೆ ಹೋಗಿ ಅಂತ ಇದು ಹೇಳಿದರು. ಅವರು ಎದುರುಕೊಂಡು ನಂತರ ಉಡುಪಿ ಜಿಲ್ಲೆಯಲ್ಲಿರುವ ನನಗೆ ಫೋನ್ ಮಾಡಿದರು. ನನಗೆ ಏನು ಮಾಡೋದು ಅಂತ ತೋಚಲಿಲ್ಲ. ಆಗ ಪೊಲೀಸ್ ಹೆಲ್ಪ್ಲೈನ್ ಅವರು ತುಂಬ ಸಹಕಾರ ಕೊಟ್ಟಿದ್ದರು. ಪೊಲೀಸ್ ಹೆಲ್ಪ್ಲೈನ್ ಅವರು ಸಹಕಾರ ಕೊಡದಿದ್ದರೆ ಇಡೀ ಸಂಪೂರ್ಣ ಕೃಷಿ ತೋಟ ಎಲ್ಲ ಸಂಪೂರ್ಣ ನಾಶ ಆಗಿ ಹೋಗ್ತಿತ್ತು. ಅವರ ಸಕಾಲಿಕ ಒಂದು ಪ್ರವೇಶದಿಂದ ನಾಶ ಆಗುವ ಪ್ರಮಾಣ ಕಮ್ಮಿ ಆಯಿತು ಮತ್ತು ಇವರ ಜೀವಕ್ಕೂ ಹಾನಿ ಆಗುವ ಪ್ರಮಾಣನೂ ಕಮ್ಮಿ ಆಯಿತು.
ಜಮೀನು ಭೇಟಿಯ ಸಂದರ್ಭದಲ್ಲಿ ಹಾಲಪ್ಪರವರು ನಮಗೆ ಬೆದರಿಕೆಯೊಡ್ಡಿದಾಗ ಆರಕ್ಷಕ ಇಲಾಖೆಯ 112ರ ಸಿಬ್ಬಂದಿ ಕೂಡಲೇ ಸ್ಥಳಕ್ಕೆ ಆಗಮಿಸಿ ನಮಗೆ ಸ್ಪಂದಿಸಿದ್ದಕ್ಕೆ ಇಲಾಖೆಗೆ ನಾವು ಕೃತಜ್ಞತೆ ಸಲ್ಲಿಸುತ್ತೇವೆ. ಆದಷ್ಟು ಬೇಗ ನಮಗೆ ನ್ಯಾಯ ದೊರಕಿಸಿಕೊಡಿ ಎಂದು ಮಾತನಾಡಿದರು.
ಕಡೆ ನಂತರ ಒಂದು ಪೊಲೀಸ್ ಸ್ಟೇಷನ್ನಲ್ಲಿ ಏನೊಂದು ದಾಖಲೆ ಏನಾದರೂ ಒಂದು ಇದಾಗಬೇಕಲ್ವ, ಪ್ರಥಮವಾಗಿ ಪೊಲೀಸ್ ಸ್ಟೇಷನ್ಗೆ ಏನಾದರೂ ಒಂದು ಮಾಹಿತಿ ಕೊಡಬೇಕಲ್ವಾ, ಆ ನಿಟ್ಟಿನಲ್ಲಿ ಒಂದು ಪೊಲೀಸ್ ಸ್ಟೇಷನ್ಗೆ ಒಂದು ಮಾಹಿತಿ ಕೊಡುವಂಥ ಕೆಲಸ ಆಗಬೇಕು ಅಂದ್ಬಿಟ್ಟು ನಿಮಗೆ ಏನು ತೋರ್ತದೆ ಆ ಥರ ಒಂದು ನೀವು ಬರೆದು ಕೊಡಿ, ಯಾಕಂದರೆ ಅಲ್ಲಿ ಒಂದು ಎಂಟ್ರಿ ಆಗಲಿ, ಆಮೇಲೆ ಮುಂದೆ ಏನಾಗುತ್ತೆ ಅಂತ ಇದು ಮಾಡಲಿಕ್ಕಾಗತ್ತೆ ಅಂತ ಹೇಳಿದಾಗ ಇವರು ಪೊಲೀಸ್ ಸ್ಟೇಷನಲ್ಲಿ ಒಂದು ಇದನ್ನು ಬರೆದು ಕೊಟ್ಟರು. ಆ ಪೊಲೀಸ್ ಸ್ಟೇಷನಲ್ಲಿ ಇವರು ಬರೆದು ಕೊಟ್ಟಂಥ ಇದನ್ನು ಇದು ಮಾಡಿಬಿಟ್ಟು ಅವರೇ ಆದಂಥ ಬರೆದು ಸೈನ್ ಆಗಿ ತೊಂದರೆ ಇಲ್ಲ, ಯಾಕೆ ಸ್ಪಂದಿಸಿದ್ದಾರೆ. ಇಲ್ಲಿ ಬೀರೂರು ಹೋಬಳಿ, ಬೀರೂರು ಗ್ರಾಮ, ಬೀರೂರು ಕಾವಲು ಮತ್ತು ಉಳ್ಳಿ ನಗರದಲ್ಲಿ ಇರುವಂತಹ ಸ್ಥಳ, ಸರ್ವೆ ನಂಬರು 5/1, 5/2, 5/3, 5/5, 5/15,
5/1, 5/2, 3 C1, 15, 15/3, /3, 3 C5.
15, 5/3, 15/3 ಇಂಥ ಸ್ಥಳಗಳು ಕಳೆದ 50 ವರ್ಷದಿಂದ ಇವರ ಸ್ವಾಧೀನದಲ್ಲೇ ಇದ್ದಿದೆ. ಈ ಹಾಲಪ್ಪ ಎನ್ನುವ ವ್ಯಕ್ತಿ ಈ ಹಿಂದೆ ಇವರ ಮಾಮ ಅವರು ಈಗ ಮೃತಪಟ್ಟಿದ್ದಾರೆ, ಅವರ ಮನೆಯಲ್ಲಿ ಕೆಲಸಕ್ಕಿದ್ದಿದ್ರು. ದಾಖಲೆಗಳನ್ನು ಏನು ಸೃಷ್ಟಿ ಮಾಡ್ಕೊಂಡಿದ್ದಾರೋ ನಾವು ಇವರಿಗೂ ಯಾರಿಗೂ ಗೊತ್ತಿರಲಿಲ್ಲ. ಮೊನ್ನೆ ಏಕೆ ಇವರಿಗೆ 15 ವರ್ಷದಿಂದ ಬೆದರಿಕೆಯನ್ನು ಹಾಕ್ತಿದ್ರು, ಇವರು ಹೇಳಲಿಲ್ಲ, ಎದುರ್ಕೊಂಡು ಹೇಳಲಿಲ್ಲ, ಬೆದರಿಕೆಯನ್ನು ಹಾಕ್ತಾ ಇದ್ರು. ಆ ಜಾಗ ಮಾರಾಟ ಮಾಡೋಣ, ಮಾರಾಟ ಮಾಡೋಣ, ನಿಮ್ಗೇನಾದರೂ ಬೇರೆ ಕಡೆ ನಾನು ಒಂದು ಇದನ್ನ ಕಟ್ಸಿ ಕೊಡ್ತೀನಿ, ಯಾಕೆ ಹೇಳ್ತಾರೆ ಅಂತ ಗೊತ್ತಿರಲಿಲ್ಲ ಇವರಿಗೆ. ಆಗ ಆ ಥರ ಬೆದರಿಕೆಯನ್ನು ಹಾಕ್ತಾ ಇದ್ರು. ಮತ್ತು ಇನ್ನೊಂದು ಮುಖ್ಯ ವಿಷಯ ಅಂತ ಹೇಳಿದ್ರೆ, ಇವ್ರದ್ದೊಂದು ವೇನ್ ಶಾಪ್ ಇದ್ದಿತ್ತು, ಅದನ್ನು ಬೈ ಫೋರ್ಸೆಬಲ್ ಇವರನ್ನ ದಬ್ಬಾಳಿಕೆ ಮಾಡಿ ಫೋರ್ಸಲ್ಲಿ ಇದು ಮಾಡಿಬಿಟ್ಟು ಅದನ್ನು ಇದು ಮಾಡಿ ಅವ್ರ ಹೆಸರಿಗೆ ಮಾಡಿಕೊಂಡು ಕೆಲವು ವರ್ಷ ಆಯಿತು. ಅದು ಇಲ್ಲಿವರೆಗೆ ಗೊತ್ತೇ ಆಗಲ್ಲ, ಮುಚ್ಚಿ ಹೋಗಿತ್ತು. ಅದರ ಬಗ್ಗೆ ಇವರಿಗೆ ರಕ್ಷಣೆ ಇಲ್ದಿರೋದ್ರಿಂದ ಇವರು ಧ್ವನಿ ಎತ್ತಲೇ ಇಲ್ಲ. ಇವರನ್ನು ತಗೊಂಡು ಹೋಗಿ ಕೂಡ ಹಾಕಿ ಎಲ್ಲ ಇದು ಮಾಡಿ ಸುಮಾರೆಲ್ಲ ಸಮಸ್ಯೆಗಳಿದೆ. ಅದು ಬರ್ಸ್ಕೊಂಡು ಅವರ ಸ್ವಾಧೀನ ಇದೆ. ಜ್ಯೋತಿ ವೇನ್ಸ್ ಅಂತ ಇವಾಗಲೂ ರನ್ನಿಂಗ್ ಅಲ್ಲಿದೆ, ಜ್ಯೋತಿ ವೇನ್ಸ್ ಅಂತ ಹೇಳ್ಬಿಟ್ಟು.
ಏನು? ಎಲ್ಲಿ ಅದು?
ಅದು ಕಡೂರಲ್ಲಿ, ಹಳೆ ಬಸ್ ಸ್ಟ್ಯಾಂಡ್ ಹತ್ರ, ಕಡೂರು ರೈಲ್ವೆ ಸ್ಟೇಷನ್, ಅದು ಅವ್ರ ಸ್ವಾಧೀನ ಇದೆ.
ಹಳೆ ಬಸ್ ಸ್ಟ್ಯಾಂಡ್.
ಅದ್ರ ಬಗ್ಗೆ ಇವರು ಹೆದರ್ಕೊಂಡು ಅದ್ರ ಬಗ್ಗೆ ಮಾತು ಎತ್ತಲಿಲ್ಲ, ತಕರೀರು ಎತ್ತಲಿಲ್ಲ. ಈಗಲೂ ಈ ತೋಟದ ಬಗ್ಗೆ 15 ವರ್ಷದಿಂದ ಬೆದರಿಕೆ ಆಗ್ತಾ ಇದ್ದಾರೆ. ನಮಗೆ ಯಾರಿಗೂ ಹೇಳಲಿಲ್ಲ, ಸಮಾಜದಲ್ಲಿ ಇತರರಿಗೂ ಹೇಳಲಿಲ್ಲ, ಯಾಕಂದ್ರೆ ಹೆದರ್ಕೊಂಡು ಸುಮ್ಮನಿದ್ರು. ಮೊನ್ನೆ ಈ ತರ ಏಕೆ ಏಕೆ ಇದಾದಾಗ ನೀವು ಯಾಕೆ ಇದು ಮಾಡ್ತೀರ ಅಂದ್ಬಿಟ್ಟು 112 ಅವ್ರು ಇದು ಕೇಳಿದಾಗ ನಮ್ಮ ಜಾಗ ನಮಗೆ ದಾಖಲೆ ಉಂಟು ಅಂತ ಹೇಳ್ಬಿಟ್ಟು ಇವರು ಇದನ್ನೆಲ್ಲ ಇದು ಮಾಡಿಬಿಟ್ಟು ಸಾಧಾರಣ ಈ ಒಂದು ಜಾಗನ 60 ಕೋಟಿಗೆ ಸೇಲ್ ಮಾಡಿದಾರಂತೆ. ಕಾಣದ ಒಂದು ಶಕ್ತಿಯ ಕೈವಾಡ ಇದೆ, ಆ ಕಾಣದ ಶಕ್ತಿ ಯಾರಂತ ಗೊತ್ತಿಲ್ಲ. ಹಾಗಾಗಿ ನಾವು ಮಾಧ್ಯಮಗಳ ಮೂಲಕ ಸರ್ಕಾರಕ್ಕೆ ಮತ್ತು ಸಂಬಂಧಪಟ್ಟ ಇಲಾಖೆ, ಅರಣ್ಯ ಇಲಾಖೆಯವರು ಬಂದಿದ್ದಾರೆ. ಈಗ ಅರಣ್ಯ ಇಲಾಖೆ ಅರಣ್ಯದ ಮರಗಳನ್ನು, ಗಂಧದ ಮರ, ಬೇರೆ ಬೇರೆ ಮರಗಳನ್ನೆಲ್ಲ ಕಡಿದಾರೆ, ಅದರಲ್ಲಿ ಇರುವುದೆಲ್ಲ ನಾಶ ಮಾಡಿದ್ದಾರೆ. ಅವರು ಸ್ಥಳಕ್ಕೆ ಬಂದಿದ್ದಾರೆ. ಅರಣ್ಯ ಇಲಾಖೆಯವರು, ಪೊಲೀಸ್ ಇಲಾಖೆಯವರು, ಮುಖ್ಯವಾಗಿ ಗೃಹ ಮಂತ್ರಿಗಳು ಈ ಬಗ್ಗೆ ಗಮನ ಹರಿಸಬೇಕು.
ನ್ಯಾಯಾಲಯ ಸಾಮಾಜಿಕ ನ್ಯಾಯ ಕೊಡುವ ದೃಷ್ಟಿಯಿಂದ ಇದನ್ನು ಒಂದು ಸ್ವಯಂ ದಾಖಲಿಸಿಕೊಂಡು ತನಿಖೆಗೆ ಆದೇಶಿಸಬೇಕು ಅಂತ ನಾವು ನಿಮ್ಮ ಮೂಲಕ ಭಿನ್ನವಿಸಿಕೊಳ್ತೇನೆ. ಮತ್ತು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಮಗೆ ಸಹಾಯ ಮಾಡಿದ್ರೆ ನಾವು ಕೃತಜ್ಞತೆ ವಹಿಸಲೇಬೇಕು. ಯಾಕಂದರೆ ಪೊಲೀಸರು ಇಲ್ಲಿವರೆಗೆ ಯಾರ ಬಗ್ಗೆ ಆ್ಯಕ್ಷನ್ ತಗೊಳ್ಳಿಲ್ಲ. ಆದ್ರೂ 112ರ ಸಕಾಲಿಕ ನೆರವನ್ನು ನಾವು ಖಂಡಿತವಾಗಿ ಅವರನ್ನು ಜ್ಞಾಪಿಸ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ನಾನು ಉಡುಪಿ ಜಿಲ್ಲೆಯಿಂದ ಫೋನ್ ಮಾಡಿದಾಗ ಕೂಡಲೇ ಬಂದು ಸ್ಪಂದಿಸಿ, ಮತ್ತೆ ಅವರು ಅಲ್ಲಿ ಫೋಟೋ ತೆಗೆದು ಅಲ್ಲೊಂದು ಫೋಟೋ ಕೊಟ್ಟಿದ್ದೆ, 112 ಅವರೇ ಫೋಟೋ, ಕೆಲವರು ನಿಲ್ಲಿಸ್ಕೊಂಡು ಫೋಟೋ ತೆಗೆದಿದ್ದಾರೆ. ಅವರು ಒಂದು ಸಕಾಲಿಕ ಅವರನ್ನು ನಾವು ಜ್ಞಾಪಿಸಿಕೊಳ್ತೇವೆ. ಮತ್ತು ಹಾಲಪ್ಪ, ರಾಜು ಮತ್ತು ಐದು JCB ಓನರ್ಸ್ಗಳು, ಒಂದು ಟ್ರ್ಯಾಕ್ಟ್ರು ಮತ್ತು ಒಂದು ಇತರ ಒಂದು 10 ಜನ ನೋಟೆಡ್ ಪರ್ಸನ್ ಸಿಕ್ಕಿದ್ದಾರೆ ಮತ್ತು ಕೆಲವು ಜನ ಓಡಿ ಹೋಗಿದ್ದಾರೆ. ಅಷ್ಟು ಜನರ ಬಗ್ಗೆ ಕಾನೂನಿನಂತೆ ಕ್ರಮ ಜರುಗಿಸಬೇಕು ಅಂತ ಹೇಳ್ಬಿಟ್ಟು ತಮ್ಮ ಮೂಲಕ ನಾನು ಒತ್ತಾಯ ಮಾಡ್ತೇನೆ. ತಾವು ದಯವಿಟ್ಟು ನಮಗೆ ಸಹಕರಿಸಿ ನಮ್ಮ ಒಂದು ಈ ಒಂದು ಅಹವಾಲುಗಳನ್ನು ಸಂಬಂಧಪಟ್ಟವರಿಗೆ ನೀವು ಮುಟ್ಟಿಸ್ಬೇಕಂತ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಪತ್ರಿಕಾಗೋಷ್ಠಿಯಲ್ಲಿ ಅನಿಲ್ ಕುಮಾರ್ ಉಪಸ್ಥಿತರಿದ್ದರು.